ಧರ್ಮಸ್ಥಳ ಸಂಘದಲ್ಲಿ ದೌರ್ಜನ್ಯ ತುಂಬಾ ಆಗ್ತಿದೆ. ಬೆಳಗ್ಗೆ ಬಂದು ಮನೆ ಹತ್ರ ಕೂತವರು ಹೋಗ್ತಾ ಇಲ್ಲ, ತುಂಬಾ ದೌರ್ಜನ್ಯ ಮಾಡ್ತಾರೆ, ಮರ್ಯಾದೆ ತೆಗಿತಾ ಇದ್ದಾರೆ, ಯಾವ ಕಾರಣಕ್ಕೂ ಹೆದರ್ತಾ ಇಲ್ಲ. ಕೇಳಿದ್ರೆ ಸಿದ್ದರಾಮಯ್ಯ ಕೊಟ್ಟಿದ್ನ, ಅವ್ರ ಅಪ್ಪ ಕೊಟ್ಟಿದ್ನ ಅಂತ ಕೇಳ್ತಾರೆ. ಈ ಧರ್ಮಸ್ಥಳ ಸಂಘದವ್ರಿಗೆ ಇಷ್ಟು ಒಂದು ಧೈರ್ಯ ಕೊಟ್ಟವ್ರು ಯಾರು? ನಾವು ಹಣ ಕಟ್ಟಲ್ಲ ಅಂತ ಹೇಳ್ತಿಲ್ಲ, ಆದ್ರೆ ಕಟ್ಟಿರೋ ಹಣಕ್ಕೆ ಲೆಕ್ಕ ಕೇಳಿದ್ರೆ ಅವರು ನಮ್ಗೆ ದೌರ್ಜನ್ಯ ಮಾಡ್ತಾರೆ ಎಲ್ಲ ಸೇರ್ಕೊಂಡು ಅಂತ ಒಬ್ರು ಮಹಿಳೆ ಮಾತಾಡ್ತಿದ್ರೆ. ಇದು ಮೈಸೂರು ಜಿಲ್ಲೆಯಿಂದ ಮಾತಾಡ್ತಿರುವಂತದ್ದು. ಹಲೋ, ಹೇಳಿಮ್ಮ, ಏನಾಯ್ತು?
ಹಲೋ ಸರ್, ನಮ್ಮದು ಹೋದ ವಾರ ದುಡ್ಡು ಕಟ್ಟಿಲ್ಲ.
ಹ್ಮ್
ಇಷ್ಟು ದಿನ ಕಟ್ಕೊ ಬಂದಿದ್ದೀವಿ ಕರೆಕ್ಟಾಗಿ.
ಹ್ಮ್
ಹೋದ ವಾರ ಕಟ್ಟಲಿಲ್ಲ ಅಂದರೆ ಏನಕ್ಕೆ ಕಟ್ಟಲಿಲ್ಲ ಅಂದರೆ ನಂದು ದುಡ್ಡು ಅಲ್ಲಿ ಆಫೀಸಿಗೆ ಹೋದ್ಮೇಲೆ ದುಡ್ಡನ್ನು ತಗೊಂಡಿದ್ದಾರೆ ಕಟ್ಟಿರೋದ್ರಲ್ಲಿ.
ಹ್ಮ್ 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 ಹ್ಮ್
ನಾವು 2000 ಕಟ್ಕೊಂಡು ಹೋಗ್ತೀವಿ ವೀಕ್ಲಿ.
ಹ್ಮ್
ಅದರಲ್ಲಿ 500 ರೂಪಾಯಿ ಹಾಕೋದು, ಇನ್ನು ಮಿಕ್ಕಿದ್ದೆಲ್ಲ ಅವರೇ ಇಟ್ಕೊಳ್ಳೋದು, ಹೀಗೆಲ್ಲ ಮಾಡಿದರು.
ಹ್ಮ್
ಅದನ್ನು ಕೇಳಿ ಬಂದು ಕೇಳೋಕ್ಕೆ ನಾನು ಕೇಳೋಕ್ಕೆ ಹೋಗಿದ್ದಕ್ಕೆ ಲೆಕ್ಕ ಅದನ್ನು ಕೊಡಲಿಲ್ಲ.
ಹ್ಮ್
ಅವಾಗ ಮನೆ ಹತ್ರ ಬಂದರು, ಒಂದು ವೀಕ್ ಕಟ್ಟಿಲ್ಲ ಅಂದಿದ್ದಕ್ಕೆ.
ಹ್ಮ್ ಓಕೆ.
ಬಂದು ಇಲ್ಲ ದುಡ್ಡು ಕಟ್ಟಲೇಬೇಕು ಹಾಗೆ ಹೀಗೆ ಅಂದರು.
ಹ್ಮ್
ನಮ್ಮ ಉಳಿತಾಯದ್ದು ಮತ್ತು ನಮ್ಮ ಇನ್ಸೂರೆನ್ಸ್ದು ಇದೆಲ್ಲ ಕೊಡಿ, ನಾನು ಕಟ್ಕೊಡ್ತೀನಿ, ಕಟ್ಟಲ್ಲ ಅಂತ ನಾನು ಹೇಳ್ತಿಲ್ಲ, ಕಟ್ಕೊಡ್ತೀನಿ ಕೊಡಿ ಅಂದರೆ ಅದು ಎಲ್ಲ ನಾನು ಕೊಡಲ್ಲ, ನಮ್ಮ ಆಫೀಸಲ್ಲೇ ಕಟ್ಟಬೇಕು ಅಂದ್ಕೊಂಡು 2 ವಾರದಿಂದ ಮನೆ ಹತ್ರ ಬರೋದು, ಜಗಳ ಮಾಡೋದು, ಸಂಘದವರೆಲ್ಲ ಮೆಂಬರೆಲ್ಲ ಕರ್ಕೊಬರೋದು, ದಾಖಲೆಗಳು ಮಾತ್ರ ಕೊಡಲ್ಲ ಅಂತೆ.
ಹ್ಮ್ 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 ಹ್ಮ್
ಆಮೇಲೆ SP ಆಗಿರೋರು ಪೇಜ್ ಕೂಡ ಅರ್ದಿದ್ದಾರೆ,
ಪೇಜ್ ಅದು ಹಾಕಿದ್ದಾರೆ ದುಡ್ಡು ಕಟ್ಟೋದು.
ಪೇಜ್ ಅರ್ದು ಹಾಕಿದ್ದಾರೆ, ಅದರಲ್ಲಿ ಅಮೌಂಟ್ ಇಲ್ಲ.
ಹ್ಮ್ ಹಾಂ
ಆ ಅಮೌಂಟ್ ಎಲ್ಲೋಯ್ತು? ಸ್ವಲ್ಪ ಸ್ವಲ್ಪ ಹಾಕಿದ್ದಾರೆ. ಆ ಅಮೌಂಟ್ ಎಲ್ಲೋಯ್ತು ಅಂದರೆ ಇಲ್ಲಿ ಹಾಕಿದ್ದೀವಿ ನೆಕ್ಸ್ಟ್ ವಾರಕ್ಕೆ.
ಹ್ಮ್ ಹ್ಮ್
ನೆಕ್ಸ್ಟ್ ವಾರ ಬೇರೆಯವ್ರದ್ದು ಹಾಕಿದ್ದಾರೆ, ನಂದು ಹಾಕಿಲ್ಲ.
ಹಾಂ ಹ್ಮ್ ಹ್ಮ್ ಅಲ್ಲಮ್ಮ, ನೀವು ಏನು ಕೆಲಸ ಮಾಡ್ತಾ ಇದ್ದಿದ್ದು?
ನಾನು ಫಸ್ಟು SBIಗೆ ವರ್ಕ್ ಮಾಡಿದ್ದೀನಿ ಸರ್.
ನೀವು SP ಆಗಿದ್ರಾ ಧರ್ಮಸ್ಥಳ ಸಂಘದಲ್ಲಿ?
ಹೌದು ಹೌದು ಸರ್, SBIಗೆ ವರ್ಕ್ ಮಾಡಿದ್ದೀನಿ
ಈ ಮೋಸ್ಟ್ಲಿ ಪಾಪ ರಿಟರ್ನ್ಸ್ ಅಂತ ನೀವು ಎಷ್ಟು ಜನ ಮೋಸ ಮಾಡಿದ್ರೆ ಗೊತ್ತಿಲ್ಲ. ಅಲ್ಲ ಅಲ್ಲ, ಬೇಜಾರು ಮಾಡ್ಕೋಬೇಡಿ, ಎಲ್ಲ ಹೇಳಿದ್ದು.
ಸರ್. ನಾನು ಯಾರಿಗೂ ಮೋಸ ಮಾಡಲಿಲ್ಲ, ಅವ್ರು ಕಟ್ಟಿಲ್ಲ ಅಂದ್ರೂ ಅದಕ್ಕೆ ನಾನೇ ನನ್ನ ಅಮೌಂಟಲ್ಲೇ ನಾನು ಅವ್ರಿಗೆ ಕಟ್ಟಿಕೊಟ್ಟು ಬಂದಿದ್ದೀನಿ.
ಹಾಂ
ಏಕೆಂದರೆ ಅಷ್ಟು ಹಿಂಸೆ ಕೊಡ್ತಿದ್ರಲ್ಲ ಮನೆ ಹತ್ರ ಹೋಗಿ ಅಂದ್ಬಿಟ್ಟು, ನನಗೆ ಆ ಥರ ಅಷ್ಟು ಜೋರು ಮಾಡೋಕ್ಕೆ ಬರ್ತಿರ್ಲಿಲ್ಲ.
ಹ್ಮ್ ಹಾಂ ನೀವು
ಹಂಗಾಗಿ ನಾನು ಕೆಲಸದಿಂದ ನಾನೇ ಬಂದುಬಿಟ್ಟೆ.
ಓ ಅಂದ್ರೆ ಮನೆ ಹತ್ರ ಹೋಗಿ ಅವ್ರಿಗೆ ಹಿಂಸೆ ಕೊಟ್ಟು ದುಡ್ಡು ಕಲೆಕ್ಟ್ ಮಾಡ್ಬೇಕಾಗಿತ್ತು, ನಿಮ್ಗೆ ಆ ಮನಸ್ಸು ಒಪ್ಲಿಲ್ಲ.
ಅವರು ಬೇಡ ಅಂತಲೂ ಅಂದರು. ಆಗಿತ್ತು ನನಗೆ ಆ ಥರ ಇಷ್ಟ ಇಲ್ಲ ಅಂದ್ಬಿಟ್ಟು ನಾನು ಒಂದು 7 ಮಂತ್ಸ್ ಅಷ್ಟೇ ಕೆಲಸ ಮಾಡಿದ್ದು. 7 ಮಂತ್ಸಲ್ಲಿ 3 ಮಂತ್ಸ್ದು ಅಮೌಂಟ್ ಕೂಡ ನಾನು ಈಸ್ಕೊಳ್ಳಿಲ್ಲ
ಹ್ಮ್ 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 ಅಮ್ಮ, ಈಗ SP ಆಗಿದ್ರೆ ನಿಮ್ಗೆ ಏನ್ ಟ್ರೈನಿಂಗ್ ಕೊಡ್ತಾರಮ್ಮ ಅವರು?
ಅವ್ರಿಗೇನೆ. ಹೌದು
ಈ ತರ ದೌರ್ಜನ್ಯ ಮಾಡಿದ್ರೆ ಟ್ರೈನಿಂಗ್ ಕೊಡ್ತಾರಾ?
ಸರ್, ಏನು ಟ್ರೈನಿಂಗ್ ಕೊಡಲ್ಲ, ಏನು ಟ್ರೈನಿಂಗ್ ಇಲ್ಲ.
ಹಾಂ,
ದುಡ್ಡು ಕಟ್ಟಿಸ್ಬೇಕು, ಸಾಲ ಕೊಡಿಸ್ಬೇಕು. ಒಬ್ರಿಗೆ 1 ಲಕ್ಷ ಲೋನ್ ಹೋಯ್ತು ಅಂದರೆ ನಮಗೆ ಅದರಲ್ಲಿ 1 ಲಕ್ಷ ಲೋನ್ ಹೋದರೆ 300 ರೂಪಾಯಿ ಇತ್ತು.
ಏನಾದ್ರು ಮಾಡಿ. ಹ್ಮ್
ಇವಾಗ ಎಷ್ಟು ಮಾಡೋರೋ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾನು ಸಂಘದ SP ಕೆಲಸ ಬಿಟ್ಟು 3-4 ವರ್ಷ ಆಯಿತು.
1 ಲಕ್ಷ ಕಲೆಕ್ಟ್ ಮಾಡಿದ್ರೆ 300 ರೂಪಾಯಿ ಕೊಡ್ತಿದ್ರಾ?
ಹಾಂ, 300 ರೂಪಾಯಿ ಕೊಡ್ತಿದ್ರು.
ಸಂಬಳ ಕೊಡ್ತಾ ಇರ್ಲಿಲ್ಲ.
ಹಾಂ, ಇಲ್ಲಾಂದ್ರೆ ಇಲ್ಲ.
ಓ, ಅದಕ್ಕೆ ಇಷ್ಟೊಂದು ದೌರ್ಜನ್ಯ ಮಾಡೋದು ಅವರೆಲ್ಲ.
ಹೌದು ಸರ್, ಲೋನ್ ಎಷ್ಟು ಕೊಡಿಸ್ತೀವಿ ಅಷ್ಟು ನಮಗೆ ಅಲ್ಲಿ ಪೇಮೆಂಟ್.
ಇವ್ರಿಗೆಲ್ಲ ಇಷ್ಟೊಂದು ಧೈರ್ಯ ಎಲ್ಲಿಂದ ಬರ್ತಾ ಇದೆ? ಈಗ ಮನೆ ಒಳಗಡೆ ನುಗ್ಗಿ ನೀವು ಮರ್ಯಾದೆ ತೆಗಿತಾರೆ ಅಂತಂದ್ರೆ ಅಕ್ಕಪಕ್ಕ ನೋಡಿದಾಗ ಮರ್ಯಾದೆ ಹೋಗುತ್ತಲ್ಲ, ಇದು ಯಾರಮ್ಮ?
ಸರ್. ವೀಡಿಯೋ ಕೂಡ ಅಕ್ಕಪಕ್ಕದವ್ರು ಏನು ಸರ್, ಇಡೀ ಊರಿಗೆಲ್ಲ ಗೊತ್ತಾಗಬೇಕು, ಕಟ್ಟೋದೇ ಇಲ್ಲ ಅನ್ನಂಗೆ ಎಷ್ಟೋ ತಿಂಗಳಿಂದ ಕಟ್ಟಿಲ್ಲೇನೋ ಅನ್ನೋ ಥರ ವಾದ.
ಹ್ಮ್ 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 ಒಂದೇ ವಾರ ಕಟ್ಟದೆ ಇದ್ದದಕ್ಕೆ ಈ ಹಿಂಸೆ.
ಮನೆ ಹತ್ರ ಬಂದು ಜಗಳ ಮಾಡೋದು. ಒಂದೇ ವಾರ ಸರ್, ಹೋದ ವಾರ ಅಷ್ಟೇ ಕಟ್ಟಿಲ್ಲ, ಹೋದ ವಾರ ಕಟ್ಟಿರಲಿಲ್ಲ
ಯಾರ್ ಮನೆ ಹತ್ರ ಯಾರ್ಯಾರು ಬಂದಿದ್ರಮ್ಮ?
ನಮ್ಮ ಮೇಲ್ವಿಚಾರಕರಾಗಿರೋರು ವೀಣಾ ಮೇಡಮ್ಮು, SB Afsa Kavalu, ನನ್ನ ಜೊತೆ ಇನ್ನೊಬ್ಬರು SB work ಮಾಡ್ತಿದ್ರು ಜ್ಯೋತಿ ಅಂತ ಅವರು, ನಮ್ಮ ಲಕ್ಷ್ಮೀ ವೆಂಕಟೇಶ್ವರ ಗುಂಪಿನವರು ಸದಸ್ಯರು, ಇಷ್ಟು ಜನ ಬಂದಿದ್ದರು
ಹ್ಞೂ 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 ಓಕೆ. ಅಲ್ಲಮ್ಮ, ಈಗ ನೀವು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಹೌದಾ?
ಸರ್. ನಾನು ಕಟ್ಟಲ್ಲ ಅಂತ ಹೇಳಲ್ಲ, ಅವರು ನನಗೆ ಇವಾಗ ಪೇಜ್ ಹರ್ದಿದ್ದಾರೆ.
ಹ್ಞೂ
ನನ್ನ ಅಮೌಂಟಿಗೆ ಈ ಏನು ಕಟ್ಟಿದಿರೋದು ಇವಾಗ ಬುಕ್ಕೇ ಇಲ್ಲ ಅಂದರೆ ನಮಗೆ ಪ್ರೂಫೇ ಇಲ್ಲ ನಾವು ಕಟ್ಟಿರೋದಕ್ಕೆ.
ಹ್ಞೂ ಹ್ಞೂ ಈ ದುಡ್ಡು ಎಲ್ಲಿಂದ ಬಂತಮ್ಮ ನಿಮಗೆ?
ಸರ್, ನನಗೆ SKDRP ಅನ್ನೋ ಒಂದು ಸಂಸ್ಥೆಯಿಂದ SBIಗೆ ಹಾಕಿರೋದು.
ಹ್ಞೂ ಅಲ್ಲಮ್ಮ,
ನಾನು ಅದಕ್ಕೆ SBIಗೇ ಹಾಕ್ತೀನಿ, ನನ್ನ ಅಕೌಂಟಿಗೇ ಹಾಕ್ತೀನಿ, ಅಲ್ಲೇ ಕಟ್ ಮಾಡ್ಕೊಳ್ಳಿ.
ಹ್ಞೂ ಸರಿ, ಆಯಿತು.
ಈಗ ಬುಕ್ಕಲ್ಲಿ ಕಟ್ಟಿಲ್ಲ ಅಂತ ಹೇಳ್ತೀರಾ, ಪೇಜು ಹರ್ದಿದ್ದೀರಾ.
ಹ್ಞೂ ಹ್ಞೂ
ಈ ಪೇಜ್ ಹರ್ದು ಈಗ ಬುಕ್ಕೇ ಇಲ್ಲ ಅಂದರೆ ನಮ್ಮ ದುಡ್ಡು ಕಟ್ಟಿರೋದಕ್ಕೆ ಪ್ರೂಫೇ ಇಲ್ಲ.
ಹ್ಞೂ ಹ್ಞೂ
ನಿಮ್ಮದಕ್ಕೆ ಮಾತ್ರ ಬ್ಯಾಂಕಿಗೆ ಹಾಕಿದ್ದೀನಿ ಅಂತ ಪ್ರೂಫ್ ಕೊಡ್ತೀರಿ, ನಮಗೆ ಬುಕ್ ಇಲ್ಲ ಅಂದರೆ ಪ್ರೂಫೇ ಇಲ್ಲ.
ಹಾಂ, ಹೌದು ಹೌದು, ಕರೆಕ್ಟು. ಈ ಹ್ಞೂ
ಅದಕ್ಕೆ ನನಗೆ ಸ್ಟೇಟ್ಮೆಂಟ್ ಕೊಡಿ, ಇಲ್ಲ ಲೋನ್ ID ಕೊಡಿ, ನಾನು ಬ್ಯಾಂಕಿಗೆ ಕಟ್ತೀನಿ.
ಒಂದು ಕೆಲಸ ಮಾಡಿ, ಎಷ್ಟು ವರ್ಷ ಆಯಿತು ನೀವು ಸಂಘಕ್ಕೆ ಬಂದು ದುಡ್ಡು ಕಟ್ಟಕ್ಕೆ ಶುರು ಮಾಡಿ?
ಸರ್, ನಾವು 10 ವರ್ಷ.
ಬ್ಯಾಂಕ್ ಸ್ಟೇಟ್ಮೆಂಟ್ ಇಸ್ಕೊಳ್ಳಿ, ನಿಮ್ಮದು ದುಡ್ಡು ಎಲ್ಲಿಂದ?
10 ವರ್ಷ ಬ್ಯಾಂಕ್ ಸ್ಟೇಟ್ಮೆಂಟ್ದು ಕೇಳಿದ್ದೀನಿ ಸರ್, ಅದು ಬೇಡ ಹೋಗಲಿ.
ಹ್ಞೂ ಹ್ಞೂ
ನಮ್ದು 11 ಜನದ್ದು ಉಳಿತಾಯದ ದುಡ್ಡು ಯಾರು ನಮ್ಮ ಗ್ರೂಪಲ್ಲಿ ಯಾರ ಹೆಸರಲ್ಲಿದೆ ಅದನ್ನು ಕೊಡಿ, ಕಟ್ತೀನಿ.
ಹ್ಞೂ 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 ಹ್ಞೂ
ಎಲ್ರದ್ದು 10-10 ಸಾವಿರ ಉಳಿತಾಯ ಇದೆ.
ಓಕೆ. ಹ್ಞೂ ಎಲ್ಲಿದೆ ಅದು?
ಹ್ಞೂ ಅದೆಲ್ಲಿದೆ ಅದನ್ನೇ ತೋರಿಸಿ.
ಎಲ್ಲಿದೆ ಅದು? ಹ್ಞೂ
ಇಲ್ಲ ನಿನ್ನ ಸಂಘ ಕ್ಲೋಸ್ ಮಾಡು, ನೀನು ಸಾಲ ಕ್ಲೋಸ್ ಮಾಡು, ನಾನು ಕೊಡ್ತೀನಿ ಅಂತಾರೆ.
ಮತ್ತೆ ಹಾಂ, ಸಾಲ ಇತ್ತೀಚೆಗೆ ಈಗ ಸದ್ಯಕ್ಕೆ ಕ್ಲೋಸ್ ಆಗಲ್ಲ. ಯಾಕೆ ಹೇಳಿ? ನೀವು ಬಿಟ್ಟ ಮೇಲೆ ಇನ್ನೊಬ್ರು ಸೇರ್ಕೋತಾರೆ, ಇನ್ನೊಬ್ರು ಸೇರ್ಕೋತಾರೆ, ಅದು ಅದು ಹಂಗೂ ಹೋಗ್ತಾನೆ ಇರುತ್ತೆ.
ಹೌದು
ನೀವು 20 ವರ್ಷ ಆದ್ರೂ ನಿಮ್ಗೆ ಕೊಡಲ್ಲ.
ಹೌದು ಸರ್. ಆಮೇಲೆ ಉಳಿತಾಯ ಇರೋರ್ಗೆ ಏನು ಹೇಳ್ತಾರೆ, ನಿಮ್ಮದೆಲ್ಲ ಕ್ಲೋಸ್ ಮಾಡಿ ನಾವು ಬೇರೆಯವ್ರನ್ನ ಸೇರಿಸ್ಕೋತೀವಿ.
ಹಾಂ ಹಾಂ, ಅವಾಗ ಮತ್ತೆ ಎಲ್ಲಿ ಬರುತ್ತೆ ನಿಮ್ಮದು?
ಹ್ಞೂ
20-30 ವರ್ಷ ಬೇಕಾ ನಿಮ್ದು ದುಡ್ಡು ತಗೊಳಕ್ಕೆ? ಅದೇ ನೀವು ಬ್ಯಾಂಕಲ್ಲಿ ಒಂದು ಉಳಿತಾಯ ಹಾಕಿದ್ರೆ ಯಾವಾಗ ಬೇಕಾ ತಗೋಬೋದಲ್ಲಮ್ಮ.
ಹೌದು ಸರ್, ನಾನು ಅದನ್ನು ಕೇಳಿದೆ. ನಾನು ಶ್ರೀಶಕ್ತಿ ಸಂಜೀವಿನಿ ಸಂಘ ಮಾಡಿದ್ದೀನಿ, ಅದರಲ್ಲಿ ಉಳಿತಾಯ ನಾವು ಇಬ್ಬರು ಮೆಂಬರು ಜಾಯಿಂಟ್ ಅಕೌಂಟ್ ಮಾಡಿಸಿರ್ತೀವಿ ಒಂದು ಸಂಘದ ಹೆಸರಲ್ಲಿ, ಅದರಲ್ಲಿ ಇರುತ್ತೆ ಉಳಿತಾಯ, ಅದು ನಾವು ಯಾವಾಗ ಬೇಕಾದರೂ ತಗೋತೀವಿ.
ಈ ಸಿಸ್ಟಮ್. ಹ್ಞೂ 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 ಅಮ್ಮ, ಈಗ ಆಯಿತು, ಈಗ ನೀವು ಮೋಸ ಹೋಗಿದ್ದೀರಾ ಧರ್ಮಸ್ಥಳ ಸಂಘದಲ್ಲಿ?
ಇದರಲ್ಲಿ ಯಾಕಿಲ್ಲ? ಹೌದು ಸರ್, ಮೋಸ ಆಗಿದೆ, ಇದರಲ್ಲಿ ಮೋಸ ಆಗ್ತಿದೆ ಸರ್.
ಹ್ಞೂ ಆಯಿತು. ಈಗ ದುಡ್ಡು ಕೊಡಲ್ಲ ಅಂತ ನೀವು ನಾಟಕ ಆಡ್ತಿಲ್ಲ, ಆದರೆ ದುಡ್ಡಿಗೆ ಲೆಕ್ಕ ಮಾತ್ರ ಕೇಳ್ತಾ ಇದ್ದೀರಾ ನೀವು.
ಲೆಕ್ಕ ಮಾತ್ರ ಕೇಳ್ತಿರೋದು ಸರ್, ನಾನು ಕಟ್ಟಿಲ್ಲ ಅಂತಲೂ ನಾನು ಬೇಕಾದ್ರೆ ಬುಕ್ಕು ನಿಮಗೆ ಫುಲ್ ಬುಕ್ಕೇ ಸರ್ ತಂದು ಬೇಕಾದ್ರೆ ನಿಮಗೆ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಾನು 3 ಬುಕ್ಕು ಬರೆದಿದ್ದೀನಿ, ನಾನೇ ಬರೀತಿದ್ದಿದ್ದು.
ಹ್ಞೂ
ಇತ್ತೀಚೆಗೆ ನಾನು ಬರೀತಿಲ್ಲ ಅಷ್ಟೇ.
ಹ್ಞೂ ಸರಿ.
ಒಂದು ವಾರ, ಹೋದ ವಾರ ಬುಧವಾರ ಕಟ್ಟಿಲ್ಲ ಅಷ್ಟೇ, ಈ ವಾರ ಕಟ್ಟಿಲ್ಲ.
ಹ್ಞೂ ಹ್ಞೂ ಅಮ್ಮ, ಈಗ ನಿಮ್ಮ ಹತ್ರ ಇರುವಂಥ ಎಲ್ಲ ದಾಖಲೆಗಳು ನೀವು ಇಟ್ಕೊಳ್ಳಿ ಅಮ್ಮ.
ಹಾಂ, ನನ್ನ ಹತ್ರ ಎಲ್ಲ ಇದೆ ಸರ್.
ನಿಮಗೆ ಉಚಿತ ಫ್ರೀಯಾಗಿ ಲಾಯರ್ನ ನಾನು ಕೊಡ್ತೀನಿ ಬೇಕಾದರೆ. ಈಗ ಅವರು ಮೋಸ ಆಗಿದ್ರೆ ಅವ್ರು ಕೋರ್ಟ್ಗೆ ಹೋಗಲಿ, ಮನೆ ಹತ್ರ ಬಂದು ದೌರ್ಜನ್ಯ.
ಹಾಂ ಓಕೆ, ನಾನು ಅದೇ ಹೇಳಿದೆ ಸರ್, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ ಅಂದರು.
ಹ್ಞೂ
ಕೊಡಿ, ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಡಿ, ಪೊಲೀಸ್ನವರೇ ಬರಲಿ.
ಕೊಡಲಿ, ಆಯಿತು. ನಾನು ಮೈಸೂರು SP Vishnuvardhan ಅವರಿದ್ದಾರೆ, ಅವರು ಕೂಡ ಈ ವಿಡಿಯೋನ ಕಳಿಸ್ಕೊಡ್ತೀನಿ. ಹಾಗೆ ಸ್ಥಳೀಯ MLA Harish ಕೊಟ್ಟಿದ್ದಾರೆ, ಅಪೋಸಿಟ್ ಯಾರು ಕಾಂಗ್ರೆಸ್ ಮಾಜಿ ಶಾಸಕರು ಇದ್ದಾರೆ, ಅವ್ರುಗಳು ಕೂಡ ಕಳಿಸ್ಕೊಡ್ತೀನಿ.
ಮಂಜುನಾಥ್ ಹೌದು ಸರ್.
ಅವ್ರುಗಳಿಗೂ ನೋಡ್ತಾರೆ, ಅವರು ನೋಡ್ಲಿ. ತಾಲೂಕಲ್ಲಿ ಏನ್ ನಡೀತೆ ಅಂದ್ರೆ ಅವ್ರದ್ದು ಜವಾಬ್ದಾರಿ ಇರುತ್ತೆ ಅದು ಅಲ್ವಾ?
ಸರ್ ಏನು ಗೊತ್ತಾ, ನಾನು ಕೆಲಸ ಮಾಡಬೇಕಾದ್ರೇ ಒಂದು ಸಂಘದವರು ಸಂಪಿಗೆ ಸಂಘನ ಏನೋ ಆ ಯಮ್ಮಂಗೆ ಹಾವು ಕಚ್ಚಿತ್ತು ಸರ್.
ಬರೀ ಹ್ಮ್ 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 ಹ್ಮ್
ಅವ್ರ ಮನೆ ಅವ್ರನ್ನ ಬಿಟ್ಟರೆ ಯಾರೂ ಕೆಲ್ಸಕ್ಕೆ ಹೋಗ್ತಿರ್ಲಿಲ್ಲ.
ಹ್ಮ್
ಆ ಯಮ್ಮಂಗೆ ಹಾವು ಕಚ್ಚಿ ಕಾಲೆಲ್ಲ ಇದಾಗಿತ್ತು, ಪಾಪ ಕೆಲ್ಸಕ್ಕೆ ಹೋಗಿಲ್ಲ.
ಹ್ಮ್ ಹ್ಮ್
ಆ ಯಮ್ಮಂಗೆ ಕಟ್ಸಿದ್ದಾರೆ ಸರ್,
ಓ, ಹಿಂಸೆ ಕೊಟ್ಟು.
ಕಟ್ಟಿ ಅಂತ. ಹಿಂಸೆ ಅಂದರೆ ಕಟ್ಟಲೇಬೇಕು.
ಆಯ್ತಮ್ಮ, ಈಗ ದುಡ್ಡು ತಗೊಂಡ್ಮೇಲೆ ದುಡ್ಡು ಕಟ್ಬೇಕಮ್ಮ, 1 ರೂಪಾಯಿನೂ ಬಿಡ್ದಂಗೆ ಕಟ್ಬೇಕು, ಯಾರು ಮೋಸ ಮಾಡಬೇಡಿ.
ಕಟ್ಟೋಣ ಸರ್, ಕಟ್ಟೋಣ. ಹುಷಾರಿಲ್ಲ ಅಂದ್ರೂ ಸರ್, ಹುಷಾರಿಲ್ಲ ಅಂದ್ರೂ ಕಟ್ಟಬೇಕು.
ಆದ್ರೆ ಆದ್ರೆ ಹ್ಮ್ ಅಲ್ಲ, ನೀವು ಟೈಮ್ ತಗೊಳ್ಳಿ.
ಆಮೇಲೆ ಯಾರಾದರೂ ಡೆತ್, ಆಮೇಲೆ ಏನು ಗೊತ್ತಾ ಸರ್, ಡೆತ್ ಆಗಿದ್ರೂ ಅವ್ರದ್ದು ಫುಲ್ ಅಮೌಂಟ್ ಕಟ್ಟಿ ಕ್ಲಿಯರ್ ಆದಮೇಲೆ ಡೆತ್ದು ಅರ್ಧ ಮಾತ್ರ ಅಮೌಂಟ್ ಕೊಡ್ತಾರೆ.
ಹಾಂ ಹ್ಮ್ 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 ಅದು ಎಲ್ಲಿಂದ ಕೊಡ್ತಾರೆ?
ಅದು ಅದೇ ಇದರಿಂದನೇ ಕಂಪ್ನಿಯಿಂದ ಲೈಸೆನ್ಸ್ ಇನ್ಸೂರೆನ್ಸು SK
ಅಲ್ಲಮ್ಮ, ಈಗ ಇನ್ಶೂರೆನ್ಸ್ ಅಂತ ಇರುತ್ತಲ್ಲ, ಇನ್ಶೂರೆನ್ಸ್ ಇಂದ ಬರುತ್ತಾ, ಸಂಘದಿಂದ ಕೊಡ್ತಾರಾ ಇವರು? ಅಂದ್ರೆ ಇನ್ಶೂರೆನ್ಸ್ ದುಡ್ಡು ಏನಾಯ್ತು ಹಂಗಾರೆ? ಅದು ಮನ್ನಾ ಆಗ್ಬೇಕಲ್ವಾ, ಏನಾದ್ರು ಆಗ್ಬೇಕಲ್ವಾ ಅದು?
ಗೊತ್ತಿಲ್ಲ. PRK amount ಇಲ್ಲ ಸರ್. PRK amount ಅದನ್ನು ಕೇಳಿದೆ ಸರ್ ನಾನು ಅದನ್ನು ಕೇಳಿದೆ.
ಎಲ್ಲಿದೆ ಅದು?
PRK amount ವರ್ಷಕ್ಕೆ 5,000 ರೂಪಾಯಿ ಯಾರೂ ಕಟ್ಟಿಸ್ಕೊಳ್ಳಲ್ಲ.
ಹ್ಮ್ ಹ್ಮ್
ಇವಾಗ 3 ವರ್ಷ ಲೋನ್ ಮಾಡಿಸಿರ್ತೀವಿ, 3 ವರ್ಷನೂ 5-5 ಸಾವಿರ ರೂಪಾಯಿ PRK amount cut ಮಾಡ್ಕೋತಾರೆ.
ಹಾಂ ಹ್ಮ್ ಅಲ್ಲಮ್ಮ, ಈಗ ಯಾವುದೇ ನಾವು ಶ್ಯೂರಿಟಿ ತಗೊಳ್ಳಲ್ಲ, ಕೇಳಿದ ತಕ್ಷಣ ಕೊಟ್ಬಿಡ್ತೀನಿ, ನಮ್ಮ ಜಗತ್ತಿನಲ್ಲಿ ಈ ತರ ಸಂಘ ಎಲ್ಲೂ ಇಲ್ಲ ಅಂತಾರಲ್ಲ, ಹೆಂಗಮ್ಮ?
ಹಾಂ, ಇಲ್ಲ ಸರ್. ಹಾಂ ಸರ್, ಇಲ್ಲ ಸರ್, ಇನ್ಸೂರೆನ್ಸ್ ಬಾಂಡು ಇಟ್ಕೊಂಡೆ 2 ಲಕ್ಷ ಕೊಡೋದು ಅವರು.
ಮತ್ತೆ PRK ತರ ಇನ್ಶೂರೆನ್ಸ್ ಬಾಂಡ್ ಇಟ್ಕೋತಾರೆ, ಉಳಿತಾಯ ದುಡ್ಡು ಇಟ್ಕೋತಾರೆ, ಇಲ್ಲಿ ಬಂದು ಮರ್ಯಾದೆ ತೆಗಿತಾರೆ. ಮತ್ತೆ ಇವ್ರೇನಮ್ಮ ಫ್ರೀಯಾಗಿ ಕೊಡ್ತೀವಿ ಅಂತ ದೊಡ್ಡದಾಗಿ ಕೊಚ್ಕೋತಾರೆ.
ಹೌದು ಸರ್, ಎಲ್ಲನೂ ಇಟ್ಕೊತಾರೆ, ಏನೂ ಫ್ರೀಯಾಗಿ ಕೊಟ್ಟಿಲ್ಲ ಸರ್. ಆಮೇಲೆ ಏನೇ ಫಂಕ್ಷನ್ ಮಾಡಿದ್ರು ಜನಗಳ ಸದಸ್ಯರ ಹತ್ರನೇ ಒಂದೊಂದು ಗುಂಪಿನ ಹತ್ರನೇ ಅಮೌಂಟ್ ಇಸ್ಕೊಂಡು ಅವ್ರು ಫಂಕ್ಷನ್ ಮಾಡೋದು, ಅವ್ರ ದುಡ್ಡಲ್ಲಿ ಫಂಕ್ಷನ್ ಮಾಡಲ್ಲ.
ಹ್ಮ್ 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 ಮತ್ತೆ ಈ ಕೆರೆ ಕಟ್ಟೆಗಳೆಲ್ಲ ಕಟ್ಸಿ, ಮತ್ತೆ ವಯಸ್ಸಾದವ್ರಿಗೆಲ್ಲ ಪೆನ್ಷನ್ ಎಲ್ಲ ಕೊಟ್ಟು, ವಿದ್ಯಾರ್ಥಿಗಳಿಗೆ
ಅದು ಪೆನ್ಷನ್ ಎಲ್ಲ ಕೊಡ್ತಿದ್ದಾರೆ ಸರ್, ಅದು ಯಾತ್ರಿಂದ ತಂದು ಕೊಡ್ತವ್ರೆ ಅಂತ ಅದಂತೂ ಗೊತ್ತಿಲ್ಲ ನಮಗೆ, ನಾನಿದ್ದಾಗ ಕೊಟ್ಟಿಲ್ಲ.
ನಿಮ್ ದುಡ್ಡೇ ಇರುತ್ತೆ, ನೀವು ಮೋಸ ಮಾಡೋ ದುಡ್ಡೇ ಇರುತ್ತಲ್ಲಮ್ಮ, ಅದಕ್ಕೆ ಲೆಕ್ಕ ಕೊಡದೆ ಪೆನ್ಷನ್ ಕೊಟ್ಬಿಟ್ಟೆ ಅಂದ್ರೆ?
ಹೌದು ಸರ್, ಅದು ಮಾತ್ರ ನಿಜ. ಅವ್ರು ಯಾವುದೇ ಫಂಕ್ಷನ್ ಮಾಡಿದರೂ ಸದಸ್ಯರ ದುಡ್ಡಲ್ಲೇ ಒಂದು ಗುಂಪವ್ರು ಇಷ್ಟು ಕೊಡಬೇಕು, ಒಬ್ಬರು ತರಕಾರಿ ವಹಿಸ್ಕೋಬೇಕು, ಈ ಥರನೂ ಮಾಡಿಕೊಂಡು.
ಹ್ಮ್ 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 ಓ ಹಂಗೆ.
ಆಮೇಲೆ ಹಾಂ ಮಧ್ಯವರ್ತಿ ಶಿಬಿರ ಮಾಡ್ತಾರೆ ಸರ್.
ಹ್ಮ್ ಅಲ್ಲಮ್ಮ.
ಮಧ್ಯವರ್ತಿ ಶಿಬಿರದವರು ಯಾರು ಅವ್ರ ಮನೆಯವ್ರನ್ನ ಸೇರಿಸಿರ್ತಾರೆ ಅವರು ಒಂದೊಂದು ಸಾವಿರ ರೂಪಾಯಿ ಕಟ್ಕೊಡ್ಬೇಕು.
ಹ್ಮ್ ಹ್ಮ್ ಓಕೆ. ಹಾಂ ಹಾಂ ಆಯ್ತು.
ಹ್ಞೂ
ಈಗ ಅಮ್ಮ, ಈಗ ವಯಸ್ಸಾದವ್ರಿಗೆ ಪೆನ್ಷನ್ ಕೊಡ್ತೀನಿ ಅಂತ ಲೆಕ್ಕ ತೋರಿಸ್ತಾರೆ.
ಹೌದು.
ಆದ್ರೆ ನಿಮ್ಗಳಿಗೆ ಚಿತ್ರಹಿಂಸೆ ಕೊಟ್ಟು ಅವ್ರಿಗೆ ಪೆನ್ಷನ್ ಕೊಡ್ತೀವಿ ಅನ್ನೋದು ಏನದು?
ಅವ್ರಿಗೆ ಕೊಡಂತ ಅವ್ರಿಗೇನು ಸರ್, ಸರ್ಕಾರನೇ ಕೊಡ್ತಿದೆಯಲ್ಲ ಸರ್, ಇವ್ರನ್ನ ಕೊಡಿ ಅಂತ ಅವ್ರು ಕೇಳಿಲ್ಲಲ್ಲ
ಹಾಂ, ಆಮೇಲೆ ವಿದ್ಯಾರ್ಥಿಗಳು, ಹಾಂ, ಈಗ ವಿದ್ಯಾರ್ಥಿಗಳಿಗೆ
ಸರ್. ವಿದ್ಯಾರ್ಥಿಗಳಿಗೂ ಯಾರಿಗೂ ಕೊಟ್ಟಿಲ್ಲ, ಅದು ಟಾಪರ್ ಆಗಿರ್ತಾರಲ್ಲ ಅವ್ರಿಗೆ ಮಾತ್ರ.
ಅದು ಕಣ್ಣು ಒರೆಸೋದಕ್ಕೆ ಇನ್ನೊಬ್ರು ಕೆಲವ್ರಿಗೆ ನಾವು ಕೊಟ್ಟಿದ್ದೀವಿ ಅಂತ ತೋರ್ಸೋಕೆ.
ಹಾಂ, ಇನ್ನು ಬಾಕಿಯವ್ರಿಗೆ ಯಾರಿಗೂ ಕೊಟ್ಟಿಲ್ಲ ಸರ್. ಆಮೇಲೆ ಹಾಂ
ಅಂದ್ರೆ ಅಂದ್ರೆ ಈಗ ನೀವ್ ಹೇಳ್ತಾ ಇರೋದು ಒಂದ್ 4 ಜನಕ್ಕೆ ಈ ತರ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಅವ್ರಿಗೆ ಕೊಟ್ಟು ನಿಮ್ಮ ಹತ್ರ ದುಡ್ಡು ಕಿತ್ಕೊಂಡು ಇದನ್ನ ತೋರ್ಸ್ಕೊಂಡು ಹೋಗ್ತಿರೋದು, ಏ ನಾವು ಕೊಟ್ಟಿದ್ದೀವಿ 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 ಅಂತ. ಅದು ನಿಮ್ಗೆ ದೌರ್ಜನ್ಯ ಆಗ್ತಾ ತೋರಿಸ್ತಾ ಇಲ್ಲ,
ಸರ್, ನನ್ನ ಪ್ರಕಾರ ನಮ್ಮ ಊರಲ್ಲಿ 20 ಸಂಘ ಇದೆ, 20 ಸಂಘದಲ್ಲಿ ಯಾರಿಗೂ ಯಾರ ಮಕ್ಕಳಿಗೂ ಕೊಟ್ಟಿಲ್ಲ.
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 ಅಂದ್ರೆ ಈ ತರ 1 ಲಕ್ಷ ಜನಕ್ಕೆ ಮೋಸ ಮಾಡಿ ಒಂದು 10 ಜನಕ್ಕೆ ಸಹಾಯ ಮಾಡ್ಬಿಟ್ಟು ನಾವು ಸಹಾಯ ಮಾಡಿದ್ದು ದೊಡ್ಡದು ಅಂತ ತೋರ್ಸ್ಕೊತಿದ್ರೆ ನಿಮ್ತ ನೀವ್ ಹೇಳ್ತಿರೋದು ಅಲ್ವಾ?
ಹೌದು ಹೌದು ಸರ್, ಹಂಗೆ ಮಾಡ್ತಿರೋದು.
ನಿಮ್ಗೆ ಅನಿಸ್ತಾ ಇರೋದು.
ಹೌದು. ಹ್ಞೂ
ಆಯ್ತಮ್ಮ, ಈಗ ನಿಮ್ಗೆ ಜೀವದ ಭಯ ಇದೆಯಾ?
ಹೌದು ಸರ್, ನಡೆಯಕ್ಕೆ ಬರೋದು ಮನೆಯವ್ರಿಗೆ, ಆಮೇಲೆ ಅಕ್ಕಪಕ್ಕದವ್ರಿಗೆಲ್ಲ ಹೇಳೋದು, ಆಮೇಲೆ ನಿಮ್ಮ ಅಪ್ಪ ಮನೆ ಫ್ಯಾಮಿಲಿಯವ್ರನ್ನ ಕರೆಸ್ತೀನಿ ಅನ್ನೋದು. ನಮ್ಮ ಅಪ್ಪ ಮನೆ ಫ್ಯಾಮಿಲಿಯವರು ನನ್ನನ್ನು ಸಾಲ ತಕೋ ಅಂತ ಕೇಳಕ್ಕೆ ಬಂದಿದ್ರು ಸರ್. ಅವತ್ತು ಅವ್ರನ್ನ ಕೇಳಿ ಕೊಟ್ರಾ ಸರ್ ಇವರು ಸಾಲನ?
ಹ್ಮ್ ಓಕೆ, ಆಯ್ತು ಅಮ್ಮ. ಈಗ
ಎಲ್ಲರದ್ದು ಮಾನ ಮರ್ಯಾದೆ ಎಲ್ಲ ಹಾಳು ಮಾಡೋದು, ಆಮೇಲೆ ಬೀದಿಲಿ ನಿಂತ್ಕೊಂಡು ಬೈಯೋದು, ಬಾಯಿಗೆ ಬಂದಂಗೆಲ್ಲ ಬೈದಿದ್ದಾರೆ ಸರ್.
ಹಾಂ.
ನೋಡಿ ಸರ್, ಅವ್ರಿಗೆ ಬಾಯಿಗೆ ಹುಳ ಬೀಳ, ನಿನಗೆ ನೀನು ಉದ್ಧಾರ ಆಗಲ್ಲ.
ಹ್ಞೂ
ಆಮೇಲೆ ನನ್ನ ಜೊತೆ ಇನ್ನೊಬ್ಬರು ಮಂಜುಳಾ ಅಂತ ಇದ್ದಾಳೆ ಸರ್, ಅವಳಿಗೆ ಸದಸ್ಯರ ಕೈಲಿ ಹೊಡ್ಸಿದ್ದಾರೆ ಸರ್ ಹೋದ ವಾರ.
ಹ್ಞೂ. ಅಯ್ಯಯ್ಯೋ, ಹೌದಾ? ಇಷ್ಟು ರೌಡಿಗಳಾಗ್ಬಿಟ್ರ ಹೆಣ್ಮಕ್ಳು?
ಹೌದು ಸರ್, ಹೌದು ಸರ್, ಹೊಡ್ಸಿದ್ರು ಹೋದ ವಾರ.
ಧರ್ಮಸ್ಥಳ ಸಂಘದಲ್ಲಿ ಈ ಥರ ಟ್ರೈನಿಂಗ್ ಕೊಡ್ತಾರಾ? ಮೋಸ್ಟ್ಲಿ ಟ್ರೈನಿಂಗ್ ಕೊಡ್ಬೋದು ಅನ್ಸುತ್ತಮ್ಮ. ಎಲ್ಲರೂ ಇದೇ ಥರ ಸಮಸ್ಯೆ ಹೇಳ್ತಾರಲ್ಲ.
ಅವ್ರಿಗೆ ಏನು ಗೊತ್ತಾ ಸರ್, ಅವ್ರು ಕಟ್ಟಿಲ್ಲಲ್ಲ ನೀವೆಲ್ಲ ಹಾಕಿ ಕಟ್ಟಿ,
ಹಾಂ ಹಾಂ. ಓಕೆ.
ಇಲ್ಲಾಂದರೆ ಅವ್ರ ಕೈಲಿ ಕಟ್ಟಿಸ್ಕೊಡಿ.
ಅಲ್ಲಮ್ಮ, ಈಗ ಅವ್ರು ನಿಮಗೆ ಹಣ ಕೊಡೋದಕ್ಕೆ ಕಾನೂನಿದೆ, ಕಾನೂನು ಮುಖಾಂತರ ಹಣ ಕೊಡಬೇಕು ಅಲ್ವಾ?
ಹೌದು ಸರ್, ಹೌದು
ಒಂದು 10-15 ಜನಕ್ಕೆ ನಾವು ಬಡ್ಡಿಗೆ ಬಿಡ್ತೀವಿ ಅಂದ್ರೆ ನಮಗೆ ಲೈಸೆನ್ಸ್ ಕೇಳ್ತಾರೆ ಅಲ್ವಾ? ಹಾಗೆ ಇಷ್ಟು ಲಕ್ಷ ಜನಕ್ಕೆ ಇದು ಮಾಡಿದ್ಮೇಲೆ ಅವ್ರದ್ದೊಂದು ಲೈಸೆನ್ಸ್ ಅಂತ ಇರಬೇಕು.
ಹೌದು ಸರ್,
ಓಕೆ, ಫೈನ್, ಆಯ್ತು.
ಹೌದು
ಅದಾದ್ಮೇಲೆ ಕಲೆಕ್ಟ್ ಮಾಡ್ಕೋಬೇಕಾದ್ರೂ ಕೂಡ ಕಾನೂನು ಮುಖಾಂತರನೇ ಕಲೆಕ್ಟ್ ಮಾಡ್ಕೋಬೇಕು ಹೊರತು ಹೊಡೆದು ಬಡ್ದು ಮರ್ಯಾದೆ ತೆಗೆದು ಕಲೆಕ್ಟ್ ಮಾಡ್ಕೊಳ್ಳೋಂಗಿಲ್ಲ.
ಸರ್. ಆ ಹುಡುಗಿ ಅವರ ಹಸ್ಬೆಂಡು ನಿಮ್ಹಾನ್ಸಲ್ಲಿ ಟ್ಯಾಬ್ಲೆಟ್ಸ್ ತೊಗೋತಿದ್ದಾರೆ ಸರ್.
ಹ್ಮ್ ಹ್ಮ್. ಯಾಕೆ?
ನಮ್ಮ ಸಂಘದ ಅಂದರೆ ಅವರು ಸ್ವಲ್ಪ ಬುದ್ಧಿಮಾನ್ಯತೆ ಇದೆ.
ಹ್ಮ್
ಆ ಹುಡುಗಿ ಕೂಡ ಹ್ಯಾಂಡಿಕ್ಯಾಪ್ಟು.
ಹ್ಮ್
ಇಬ್ಬರದ್ದು ಬೇಕಾದ್ರೆ ನಾನು ಡೀಟೇಲ್ಸ್ ನಿಮ್ಗೆ ಬೇಕಾದ್ರೆ ಕಳಿಸ್ಕೊಡ್ತೀನಿ.
ಹ್ಮ್ ಹ್ಮ್
ಇಬ್ಬರು ಹ್ಯಾಂಡಿಕ್ಯಾಪ್ಟು. ಅವರು ಸ್ವಲ್ಪ ಬ್ರೈನ್ ಇದಾಗಿರೋದ್ರಿಂದ ಅವರು ನಿಮ್ಹಾನ್ಸಲ್ಲಿ ಟ್ಯಾಬ್ಲೆಟ್ಸ್ ತೊಗೋತಾರೆ.
ಹ್ಮ್ ಹ್ಮ್
ಅವರು ಕೆಲಸ ಮಾಡ್ತಿಲ್ಲ. ಆ ಹುಡುಗಿ ಕೆಲಸ ಮಾಡಿ ಒಂದು ವಾರ ಇಲ್ಲಾಂದರೆ ನೆಕ್ಸ್ಟ್ ವಾರ ಕಟ್ಕೊಡ್ತಾಳೆ.
ಹ್ಮ್ ಹ್ಮ್.
ಅಂಥದ್ರಲ್ಲಿ ಆ ಹುಡುಗಿಗೆ ಹೊಡೆದಿರೋದು ಒಂದು ವಾರ ಕಟ್ಟಿಲ್ಲದಿರೋದಕ್ಕೆ.
ಒಂದು ವಾರ ಕಟ್ಟಿದ್ದಕ್ಕೆ ಹೊಡೆದಿರೋದು.
ಹೌದು.
ಇನ್ಮೇಲೆ ಪ್ರತಿಯೊಂದು ವಿಡಿಯೋ ಮತ್ತೆ ರೆಕಾರ್ಡ್ಸ್ ಸಾಕ್ಷಿಗಳು ಇಟ್ಕೊಳ್ಳಿ ಅಮ್ಮ, ಓಕೆನಾ? ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೆ ಹೋಗೋಣ.
ಆಯಿತು ಸರ್.
ಪೊಲೀಸ್ನವರು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ MLA, MP ಇವ್ರುಗಳ ಜವಾಬ್ದಾರಿ ಕೂಡ ಹೌದು. ಯಾಕೆ ಕ್ಷೇತ್ರದಲ್ಲಿ ಹೆಣ್ಮಕ್ಳಿಗೆ ಮಾನದ ರಕ್ಷಣೆ ಬೇಕು, ಪ್ರಾಣದ ರಕ್ಷಣೆ ಬೇಕಾಗಿದೆ, ಹೌದಾ?
ಹೌದು ಸರ್,
ನಾನು ಧರ್ಮಸ್ಥಳ ಸಂಘ ಕೆಟ್ಟದು ಅಂತ ಹೇಳ್ತಿಲ್ಲ, ಕಟ್ಟಬೇಡಿ ಅಂತ ಹೇಳ್ತಿಲ್ಲ.
ಹೌದು ಸರ್. ಇವ್ರಿಗೇನು ಗೊತ್ತಾ ಸರ್, ಅಲ್ಲ ಸರ್, ಕಟ್ಟಲ್ಲ ಅಂತ ನಾನು ಕೂಡ ಹೇಳ್ತಿಲ್ಲ, ನಾವು ಕಟ್ತೀವಿ.
ಹ್ಮ್ ಹ್ಮ್.
ಆಮೇಲೆ ಏನು ಗೊತ್ತಾ ಸರ್, ಕಟ್ಟಬೇಕಾಗಿರೋದು 1622 ರೂಪಾಯಿ ಮಾತ್ರ ಅಮೌಂಟ್ ಕಟ್ಟಬೇಕಾಗಿರೋದು.
ದೌರ್ಜನ್ಯ ಮಾಡಬೇಡಿ. ಹ್ಮ್ ಹ್ಮ್.
ನಾವು ಅದರಲ್ಲಿ 2000 ಕಟ್ಕೊಂಡು ಹೋಗಿದ್ದೀವಿ ರೌಂಡ್ ಫಿಗರ್ ಮಾಡಿಕೊಂಡು.
ಓಕೆ, ಬೇಗ ತೀರ್ಲಿ ಅಂತ.
ಒನ್ ವೀಕ್ ಕಟ್ಟಿಲ್ಲ ಅಂದರೂ ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಬೇಕು ಅವರು.
ಹ್ಮ್ ಹ್ಮ್ ಹ್ಮ್.
ಅವ್ರದ್ದು ಮಾತ್ರ 622 ರೂಪಾಯಿಲಿ 1 ರೂಪಾಯಿ ಕಮ್ಮಿ ಆದ್ರೂ ಕಟ್ಟಿಸ್ಕೊಳ್ಳಲ್ಲ, ನಮ್ಮದು ಎಕ್ಸ್ಟ್ರಾ ಕಟ್ಟಿರ್ತೀವಲ್ಲ ಸರ್,
ಹ್ಮ್. ಹಾಂ, ಆ ದುಡ್ಡು ಇರಲ್ಲ.
ಆ ದುಡ್ಡು ಇರಲ್ಲ. ಮತ್ತು 3 ವರ್ಷಕ್ಕೆ ಅಂತ ನಾವು ಲೋನ್ ಮಾಡಿಸಿದ್ರೆ 2 ವರ್ಷಕ್ಕೆ ಕ್ಲೋಸ್ ಮಾಡಿದ್ರು 3 ವರ್ಷದ ಬಡ್ಡಿ ಅಮೌಂಟ್ ಕಟ್ಟಬೇಕು.
ಹ್ಮ್ ಹ್ಮ್ ಹ್ಮ್. ಓಕೆ, ಆಯ್ತು. ಇವಾಗ ನಿಮ್ಮ ಸಂಘದಲ್ಲಿ ಇರೋರ್ಗೆ ಇದು ಅರ್ಥ ಆಗ್ಲಿಲ್ವಾ ಅಥವಾ ಅರ್ಥ ಆದ್ರೂ?
ಅವ್ರಿಗೆ ಹೇಳಿದ್ರೆ ಅರ್ಥ ಆಗ್ತಿಲ್ಲ ಸರ್, ಅವ್ರಿಗೆ ಲೋನ್ ಬೇಕು.
ಹ್ಮ್. ಅಷ್ಟೇ. ಒಟ್ಟಿನಲ್ಲಿ ನೀವು ಹೆಂಗಾರ ಹಾಳು ಬಿದ್ದೋಗು.
ಆಮೇಲೆ ಎಜುಕೇಟೆಡ್ ಇಲ್ಲ ಸರ್, ಸರ್ ಎಜುಕೇಟೆಡ್ ಇಲ್ಲ, ನಮ್ಮ ಗ್ರೂಪಲ್ಲಿರಲಿ ಎಜುಕೇಟೆಡ್ ಇಲ್ಲ,
ಹ್ಮ್. ಅದು ಲೆಕ್ಕ ಹಾಕೊಳಕ್ಕೆ ಏನ್ ಎಜುಕೇಟೆಡ್ ಅಮ್ಮ? ಅವ್ರ ದುಡ್ಡು ಎಲ್ಲಿದೆ ಅಂತ ಗೊತ್ತಮ್ಮ, ಎಲ್ಲಾರು ಗೊತ್ತು.
ಅವ್ರಿಗೆ ಗೊತ್ತಾಗ್ತಿಲ್ಲ.
ಈಗ ಹಣಕ್ಕೋಸ್ಕರ ಮೋಸ್ಟ್ಲಿ ಈ ತರ ಮಾಡ್ತಿರ್ಬೋದು. ಒಂದ್ ತಿಳ್ಕೊಳ್ಳಿ, ಹೆದರ್ಕೋಬೇಡಿ ಅಮ್ಮ.
ಆಮೇಲೆ ಏನು ಗೊತ್ತಾ ಸರ್, ಅವ್ರಿಗೆ ಲೋನ್ ಬೇಕು ಇವಾಗ, ನಾನು ಕಟ್ಟಿದ್ರೆ ಲೋನ್ ಕೊಡಿಸ್ತೀನಿ.
ಅಷ್ಟೇ ಅಮ್ಮ. ಒಂದು ವರ್ಷ ಒಂದಷ್ಟು ದುಡ್ಡನ್ನ ಸಿಕ್ಕ ಸಿಕ್ಕ ದುಡ್ಡನ್ನ ಎತ್ತಿಟ್ಟು ಬ್ಯಾಂಕ್ ಹಾಕ್ತಾರೆ, ಬ್ಯಾಂಕ್ನವರೇ ಲೋನ್ ಕೊಡ್ತಾರೆ.
ಹೌದು ಸರ್, ಕೊಡ್ತಾರೆ, ಬ್ಯಾಂಕ್ ಅವರೇ ಕೊಡ್ತಾರೆ.
ಆಯ್ತು, ಇವಾಗ ಒಂದು ಕೆಲಸ ಮಾಡಿ, ನೀವು ಇವತ್ತಿಂದ ಕಟ್ಟೋದನ್ನ ಬಿಡಿ. ಒಂದಷ್ಟು ದುಡ್ಡು ಏನಿದೆಯೋ ಅದನ್ನೆಲ್ಲ ಸೇವ್ ಮಾಡ್ಕೊಳ್ಳಿ. ಅವ್ರೇನೋ ಕೇಸ್ ಹಾಕ್ತು ಅಂದ್ರೆ ಕೋರ್ಟ್ ದಯವಿಟ್ಟು ಅವ್ರು ಬರಲಿ, ಕೋರ್ಟ್ ಮುಖಾಂತರ ಕಲೆಕ್ಟ್ ಮಾಡ್ಕೊಳ್ಳಿ.
ಆಯ್ತು ಆಯಿತು ಸರ್,
ನಾವು ನಿಮ್ಗೆ ಹೊಡೆದೆ ಅಂತ ನೀವು ಬಂದು ನಮ್ಗೆ ಹೊಡೆಯೋಕ್ಕಾಗಲ್ಲ. ಅತ್ಯಾಚಾರ ಮಾಡ್ದವನ್ಗೆ ನಾವು ಹೊಡೆಯೋಕ್ಕಾಗಲ್ಲ, ಒಂದು ಕೋರ್ಟ್ ಇದೆ, ಕಾನೂನು ನೋಡ್ಕೊಳ್ಳುತ್ತೆ. ಕೊಲೆ ಮಾಡ್ದವನ್ಗೆ ನಾವು ಕೊಲೆ ಮಾಡೋಕ್ಕಾಗಲ್ಲ, ಕಾನೂನು ಇದೆ ಕೋರ್ಟ್ ನೋಡೋಕೆ. ಹಾಗೆ ನಿಮಗೆ ಚಿತ್ರಹಿಂಸೆ ಕೊಟ್ಟು ಕೂಡ ಕಾನೂನಿದೆ. ನೀವು ಬನ್ನಿ, ಅಡ್ವೊಕೇಟ್ ಹತ್ರ ಕೂತ್ಕೊಳ್ಳಿ, ನಿಮ್ಮ ಏನು ಡಾಕ್ಯುಮೆಂಟ್ ಇದೆ ತಗೊಂಡ್ ಬನ್ನಿ.
ಹೌದು
ಹಾಗೆ ಅವ್ರುಗಳು ಕೂಡ ಬರಲಿ, ಅಡ್ವೊಕೇಟ್ನ ಅವರು ಕೂಡ ಕರ್ಕೊಂಡು ಬರಲಿ, ಎಲ್ಲ ಡಿಸೈಡ್ ಮಾಡ್ಬಿಡೋಣ. ಯಾಕೆಂದ್ರೆ ಪ್ರತಿನಿತ್ಯ ಸಮಸ್ಯೆಗಳಾದ್ರೆ ತಗೊಳಕ್ಕಾಗಲ್ಲ.
ಓಕೆ ಸರ್, ನಾನು ಅದನ್ನು ಕೇಳಿದ್ದಕ್ಕೇನೆ ಹಾಂ ಹೌದು ಸರ್, ಬಂದು ಬಂದು ಮನೆ ಹತ್ರ.
ನಿಮ್ಮ ಹೆಣ್ಮಕ್ಳ ರಕ್ಷಣೆಗೆ ನಾವು ಇದೀವಿ.
ಹೌದು ಸರ್, ಮನೆಯವ್ರಿಗೇನೆ ಹೇಳ್ಕೊಡೋದು. ಮನೆಯವರು ಅವ್ರು ಸ್ವಲ್ಪ ಈಗ ಏಜ್ ಆಗಿರ್ತದೆ, ನಮ್ಗೆ ಮಾನ ಮರ್ಯಾದೆ ಹೋಗ್ತಿದೆ ಅಂದ್ಕೊಂಡು ನಮಗೆ ಒಳಗೇನೆ ಬೈಯೋದು.
ಹ್ಞೂ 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 ಆಯ್ತಮ್ಮ, ನೀವು ಬನ್ನಿ, ಒಂದ್ಸಲ ಆಫೀಸ್ ಹತ್ರ ಬನ್ನಿ, ಮಾತಾಡ್ತೀನಿ.
ಬೇಡ, ಏನಕ್ಕೆ ಬೇಕು.
ಮತ್ತೆ ಬಂತು ಅಂದರೆ ವಿಡಿಯೋ ಮಾಡಿ ನನಗೆ ಕಳ್ಸ್ಕೊಡಿ, ಸಾಕ್ಷಿಗೆ ಬೇಕಾಗುತ್ತೆ. ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟರೆ ಹೆದರಬೇಡಿ, ಪೊಲೀಸ್ ಸ್ಟೇಷನ್ಗೆ ಹೋಗಿ.
ಆಯಿತು ಸರ್. ಸರ್ ಕಳಿಸ್ತಿದ್ದೀನಿ, ವಾಟ್ಸಪ್ ಮಾಡಿದ್ದೀನಿ ನೋಡಿ ಸರ್ ಬೇಕಿದ್ದರೆ.
ಆಯಿತು, ಪೊಲೀಸ್ಗೆ ಅವ್ರು ಕಂಪ್ಲೇಂಟ್ ಕೊಡ್ತಾರಾ ಹೋಗಿ.
ಆಯಿತು ಸರ್.
ಇದೆಲ್ಲ ವಿಡಿಯೋ ಇಟ್ಕೊಳ್ಳಿ.
ಹಾಂ
ಮನೆ ಒಳಗಡೆ ನುಗ್ಗಿ ಈ ಥರ ಮಾತಾಡೋದಕ್ಕೆ ಯಾರು ಇವ್ರಿಗೆ ಅಧಿಕಾರ ಕೊಟ್ಟಿದ್ದು ಅಂತ ಕೇಳಿ. ಆಮೇಲೆ ಪೊಲೀಸರು ಈ ಕೇಸ್ ತಗೊಳಂಗಿಲ್ಲ, ಕೋರ್ಟ್ ಕಳಿಸ್ಬೇಕು, ಅವ್ರು ಕೋರ್ಟ್ಗೆ ಹೋಗ್ಲಿ ಬೇಕಾದ್ರೆ.
ಓಕೆ.
ಆದರೆ ನೀವು ಎಲ್ಲ ಲೆಕ್ಕ ಕೊಟ್ಟ ನಂತರ 1 ರೂಪಾಯಿನೂ ಬಿಡ್ದಂಗೆ ನೀವು ಕಟ್ಟಬೇಕಮ್ಮ.
ಹಾಂ ಆಯ್ತು
ನಾನು ಹೇಳ್ತೀನಿ, ಇಲ್ಲ ನಿಮ್ಮ ಸುದ್ದಿ ಮತ್ತೆ ಪ್ರಸಾರ ಮಾಡ್ಬಿಡ್ತೀನಿ.
ಸರ್, ನಾನು ಕಟ್ತೀನಿ, ಕಟ್ಟಲ್ಲ ಅಂತ ನಾನು ಹೇಳಿಲ್ಲ.
ಹ್ಞೂ ಹ್ಞೂ
ನಾನು ಕಟ್ಟಲ್ಲ ಅಂತ 10 ವರ್ಷದಿಂದ ತಗೊಂಡಿದ್ದೀನಿ ಸರ್.
ಹ್ಞೂ
ನಾನು 10,000 ರೂಪಾಯಿಂದ ತಗೊಂಡಿದ್ದೀನಿ, ಇವಾಗ 2 ಲಕ್ಷ ತಗೊಂಡಿದ್ದೀನಿ.
ಆಯ್ತು, ಓಕೆ, ಕಟ್ಟಬೇಕು. ನಾನೇ ಹೇಳ್ತೀನಿ, ನೀವು ಕಟ್ಟಬೇಕಾಗತ್ತೆ.
ಕಟ್ತೀನಿ ಕಟ್ತೀನಿ ಸರ್.
ಲೆಕ್ಕ ಕೊಡಲಿಲ್ಲ ಅಂದರೆ ಕಟ್ಟಬೇಡಿ, ಕಟ್ಟಬೇಡಿ.
ಲೆಕ್ಕ ಕೊಟ್ಟಿಲ್ಲ ಅಂದರೆ ಕಟ್ಟಲ್ಲ ಸರ್.
ಬನ್ನಿ, ನಮ್ಮ ಆಫೀಸಿಗೆ ಬನ್ನಿ, ಮಾತಾಡೋಣ.
ಲೆಕ್ಕ ಕೊಡಲಿ. ಏನಕ್ಕೆ ಲೆಕ್ಕ ಕೇಳಿದೆ ಅಂದರೆ ನಮ್ಮ ಪೇಜ್ ಹರಿದ್ಬಿಟ್ಟು ಕಟ್ಟೇ ಇಲ್ಲ ಅಂತ ಹೇಳ್ತಾರಲ್ಲ, ಬುಕ್ಕು ಇಲ್ಲ ಅಂದರೆ ಸಾಕ್ಷಿನೇ ಇಲ್ಲ.
ಇದಾಗತ್ತೆ. ಹ್ಞೂ ಆಯ್ತಮ್ಮ, ಈಗ ಒಳ್ಳೇದಾಗಿದೆ, ಒಳ್ಳೇದವ್ರಿಗೆ ಒಳ್ಳೇದಾಗಿದೆ, ಕೆಟ್ಟದಾಗಿದೆ ಕೆಟ್ಟದಾಗಿದೆ. ಬನ್ನಿ, ಕೂತ್ಕೊಂಡು ಮಾತಾಡುವ, ಏನಾಗಿದೆ, ಎಲ್ಲಿ ಪ್ರಾಬ್ಲಮ್ ಆಗಿದೆ ಅಂತ.
ಆಯಿತು ಸರ್.
ಓಕೆನಾ? ಬನ್ನಿ, ನಿಮ್ಮ ಜೊತೆ ಮತ್ತೆ ಮಾತಾಡ್ತೀನಿ ಆಫೀಸ್ ಹತ್ರ ಬಂದು.
Okay sir.
ಓಕೆ. ನೀವು ಹಣ ಕಟ್ಟಬೇಡಿ ಧರ್ಮಸ್ಥಳ ಸಂಘಕ್ಕೆ ಅಂತ ನಾನು ಯಾವತ್ತೂ ಕೂಡ ಹೇಳ್ತಾ ಇಲ್ಲ. ಅದು ನೀವು ಕಟ್ಟಿರೋ ಹಣಕ್ಕೆ ಲೆಕ್ಕ ಕೇಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಲೆಕ್ಕ ಕೊಡದೆ ಪ್ರತಿದಿನ ಪ್ರತಿದಿನ ಮಹಿಳೆಯರಿಂದ ದೌರ್ಜನ್ಯಕ್ಕೆ ಒಳಗಾಗ್ತಿದ್ದಾರೆ. ಆದರೆ ನೋಡಿ, ಕೆಲವರಿಗೆ ಸಾಲ ಬೇಕಾಗುತ್ತೆ. ಆ ಸಾಲದ ಹಣಕ್ಕೋಸ್ಕರ ತಮ್ಮ ಸಂಘದ ಸದಸ್ಯರನ್ನೇ ಚೂ ಬಿಟ್ಕೊಂಡು ಸಂಘದ ಜೊತೆಲಿದ್ದವರನ್ನೇ ಇಷ್ಟು ದೊಡ್ಡ ಮಟ್ಟಿಗೆ ಜೀವಮಾನದಲ್ಲಿ ಅವರು ಶತ್ರುತ್ವ ಮಾಡ್ಕೊಳ್ತಾ ಇದ್ದಾರಲ್ಲ, ಯಾರು ಇದನ್ನು ಹುಟ್ಟು ಹಾಕಿದ್ದು ಅಂತ. ನೀವು ಸಾಲ ಕೊಟ್ಟಿದ್ದೀರಾ, ಕಾನೂನು ಮುಖಾಂತರ ಸಾಲ ಕೊಡಬೇಕು, ಸುಮ್ಮನೆ ಅಲ್ಲ. ಒಂದು 10 ಜನಕ್ಕೆ ನಾವು ಸಾಲ ಕೊಟ್ಟಿದ್ದೀವಿ ಅಂದರೆ ಅವನು ಲೈಸೆನ್ಸ್ ಲೇವಾದೇವಿದಾರ ಆಗಿರ್ತಾನೆ, ಅವನ ಲೈಸೆನ್ಸ್ ಇರುತ್ತೆ. ಬಟ್ ಈ ಒಂದು ಧರ್ಮಸ್ಥಳ ಸಂಘಕ್ಕೆ ಯಾವ ಲೈಸೆನ್ಸ್ ಇಟ್ಕೊಂಡು ಆ ಸಾಲ ಕೊಡ್ತಾ ಇದ್ದಾರೆ? ಹೌದು, ನೂರಾರು ಜನ ಸಾವಿರಾರು ಜನ ಉದ್ಧಾರ ಆಗಿದ್ದಾರೆ, ಫೈನ್, ನಾನು ಅದನ್ನು ಒಪ್ಕೋತೀನಿ. ಅಷ್ಟೇ ನೂರಾರು ಜನ ಸಾವಿರಾರು ಜನಕ್ಕೆ ತೊಂದರೆ ಆಗಿದ್ದಿಲ್ಲ, ಮೋಸ ಆಗಿದ್ದಿಲ್ಲ, ಅದನ್ನು ನೀವು ಒಪ್ಕೊಳ್ಳಿ. ಇಲ್ಲ ಏನೂ ಸಮಸ್ಯೆ ಇಲ್ಲ ಅನ್ನೋದೇ ಆದರೆ ನಮ್ಮ ಆಫೀಸಿಗೆ ಬನ್ನಿ. ಈ ತುಂಬ ಒಳ್ಳೇದಾಗಿರೋರು ಕೂಡ ನಮ್ಮ ಆಫೀಸಿಗೆ ಬನ್ನಿ, ಮಾತಾಡಿ. ಹಾಗೆ ಯಾರಿಗೆ ಅನ್ಯಾಯ ಆಗಿದೆ ಅವನು ಕೂಡ ಕರ್ಸೋಣ. ನೀವು ಒಳ್ಳೇದಾಗಿದ್ದಿಲ್ಲ, ಅವರು ಯಾವ ರೀತಿಯಲ್ಲಿ ನೀವು ಒಳ್ಳೇದು ಮಾಡ್ಕೊಂಡ್ರಿ, ಯಾವ ರೀತಿಯಲ್ಲಿ ನೀವು ಹಣ ಕಟ್ಟಿದ್ರಿ, ನಿಮಗೆ ಮೋಸ ಆಗಲೇ ಇಲ್ವಾ ಅನ್ನೋದ್ರೆ ಅವರು ಕೂಡ ಅದನ್ನು ಹೇಳ್ಕೊಡಿ. ಮೋಸ ಹೋದವ್ರಿಗೆ ನೋಡಿ, ನೀವು ಈ ಥರ ದಾರಿನಲ್ಲಿ ಹೋಗಿ ನಿಮಗೂ ಕೂಡ ಮೋಸ ಆಗಲ್ಲ. ಧರ್ಮಸ್ಥಳ ಸಂಘ ಅನ್ನೋದು ಒಂದು ಒಳ್ಳೆಯ ಸಂಘನ ಹಾಳು ಮಾಡಬೇಡಿ, ಹಲವಾರು ವರ್ಷಗಳಿಂದ ಇರುವಂಥದ್ದು ಅಂತ ನೀವು ಒಂದು ಮಾತಾಡ್ಬೋದಲ್ವ? ಅಥವಾ ದಾಖಲೆಗಳು ಕೊಡಿ ಅಂತ ಜನ ಕೇಳ್ತಾ ಇದ್ರೆ ಇವಾಗ ಜಾಣ್ರಾಗ್ತಿದ್ದಾರೆ ಕೆಲವರೆಲ್ಲ. ಜಾಣ್ರಾಗೋದೇ ತಪ್ಪಾ? ಹೌದು, ತಗೋಬೇಕಾದ್ರೆ ಅವ್ರಿಗೆ ಗೊತ್ತಿರಲಿಲ್ಲ, ಫೈನ್ ಆಯಿತು. ಈಗ ಗೊತ್ತಾಯ್ತಲ್ಲ, ಮುಖ್ಯಮಂತ್ರಿ ಕೊಡ್ತಾನ, ಅವ್ರ ಅಪ್ಪ ಬಂದು ಕೊಡ್ತಾನ, ಸಿದ್ದರಾಮಯ್ಯ ಕೊಡ್ತಾನ ಅಂತ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡ್ತಿರಲ್ಲ. ಅದು ಕಾನೂನಿಗೇನು ಬೆಲೆನೇ ಇಲ್ವಾ? ನೀವು ಹಣ ಕೊಡೋಕೆ ಹೆಂಗೆ ಕಾನೂನು ಇದೆಯೋ, ಹಣ ವಾಪಸ್ ತೊಗೊಳಕ್ಕೂ ಕೂಡ ಹಂಗೇ ಕಾನೂನಿದೆ, ಕಾನೂನಿದೆ. ಕೆಲವೊಂದು ಸಲ ಈ ಕೈ ಸಾಲ ಅಂತ ಎಲ್ಲ ಕೊಟ್ಟಿರ್ತಾರೆ, ಅದು ಮಾನವೀಯತೆಗೆ ಮನುಷ್ಯತ್ವಕ್ಕೆ ನಿಮ್ಗೆ ಕಷ್ಟ ಬಂದಾಗ ಅವ್ರು ಹಣ ಕೊಟ್ಟಿರ್ತಾರೆ. ನೀವು ಅದನ್ನು ಹಣ ಕೊಡೋದಕ್ಕೆ ಟ್ರೈ ಮಾಡಿ. ಎಷ್ಟೋ ಸಲ ನಮಗೆ ಫೋನ್ ಮಾಡಿಬಿಟ್ಟು ಸರ್ ಅವನು ನನಗೆ ಧಮಕಿ ಹಾಕ್ತಾನೆ, ನನಗೆ ಬೈತಾ ಇದ್ದಾನೆ ಅಂತ ಹೇಳ್ತೀರಿ. ನೀವು ಅವ್ರಿಗೆ ಹಣ ಕೊಡೋಕ್ಕಾಗಲ್ವೇನ್ರಿ? ಅದನ್ನೆಲ್ಲ ಬಂದು ನಮ್ಮ ಹತ್ರ ಮಾತಾಡ್ತೀರಾ.
ಅಂಥವ್ರ ಹತ್ರ ಬೇಕಾರೆಲ್ಲ ನೀವು ಲೈಸೆನ್ಸ್ ಕೇಳ್ತೀರಾ. ಅದು ಇಲ್ಲಿ ಸಾವಿರಾರು ಜನಕ್ಕೆ ಪ್ರತಿದಿನ ಮೋಸ ಆಗ್ತಾ ಇದೆ. ಅವ್ರು ಮೋಸ ಆಗ್ತಿದೆ, ಲೆಕ್ಕ ಕೊಡಿ ಲೆಕ್ಕ ಕೊಡಿ, ಯಾವ ಬ್ಯಾಂಕಿಂದ ನನಗೆ ಹಣ ಬಂತು ಲೆಕ್ಕ ನಿಮ್ಮ ತಿಳ್ಕೊಳ್ಳೋ ನಿಮ್ಮ ಹಕ್ಕಲ್ವಾ, ಕೊಡೋದು ಕೂಡ ಅವರ ಹಕ್ಕಲ್ವಾ? ಧರ್ಮಸ್ಥಳ ಸಂಘದವ್ರಿಗೆ ನಾನು ಹೇಳೋದು ಇಷ್ಟೇ, ಅವ್ರು ಬಂದರೆ ಸಾಕು ಕೆಲ ಹೆಣ್ಣು ಮಕ್ಕಳು ನಡುಕ್ತಾರಂತೆ, ಹೆದರ್ಕೋತಾರಂತೆ, ಪ್ರಾಣ ಭಯ ಇದೆಯಂತೆ. ನನಗೆ ಗೊತ್ತಿಲ್ಲ ಯಾಕೆ ಅಂತ. ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಹೋಗಿ, ಇಲ್ಲ ಅಂದರೆ ನಮ್ಗಾರ ಆ ವಿಡಿಯೋ ಮಾಡಿ ಕಳಿಸಿ, ನಾನು ಸಂಬಂಧಪಟ್ಟಂಥ SPಗಳಿಗೆ, ಆ ಜಿಲ್ಲಾಧಿಕಾರಿಗಳಿಗೆ ಅದನ್ನು ಕಳಿಸ್ತೀನಿ. ಈ ತಾಲೂಕಿನಲ್ಲಿ, ಈ ಹಳ್ಳಿನಲ್ಲಿ ಈ ಹೆಂಗಸುಗಳು ಈ ಥರ ಸಮಸ್ಯೆಗಳು ಕೊಡ್ತಾ ಇದ್ದಾರೆ, ಏನೋ ಪ್ರಾಣಾಪಾಯ ಆದರೆ ಯಾರು ಜವಾಬ್ದಾರಿ ಅಂತ. ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲೇ ಬಡ್ಡಿ ವ್ಯವಹಾರ ಈ ಮಟ್ಟಕ್ಕೆ ನಡೀತಾ ಇದೆ. ನಾನು ಹೇಳ್ತಿರೋದು ಬಡ್ಡಿ ಕಟ್ಬೇಡಿ ಅಂತ ಹೇಳ್ತಿಲ್ಲ, ಅದಕ್ಕೆ ಲೆಕ್ಕ ಕೊಡಿ ಅಂತ ಹೇಳ್ತಾ ಇದ್ದೀನಿ. ಲೆಕ್ಕ ಇಸ್ಕೊಳ್ಳಿ, ಅದಕ್ಕೆ ನಿಮ್ಮ ದುಡ್ಡು ಎಲ್ಲ ಹೋಗ್ತಿದೆ. ಎಷ್ಟೋ ಜನ ಕೇಳ್ತಾರೆ, ನಾನು ತುಂಬ ವರ್ಷದಿಂದ ಕಟ್ಕೊಂಡು ಬರ್ತಾ ಇದ್ದೀನಿ ಸರ್, ಸೇವಿಂಗ್ಸ್ ದುಡ್ಡು ಎಲ್ಲೋ ಹೋಯ್ತು ಅಂತ ಗೊತ್ತಿಲ್ಲ ಅಂತಾರೆ. ಆ ಕಟ್ಟಿ ಎಲ್ಲ ಮುಗಿಸಿದ ಮೇಲೆ ಸೇವಿಂಗ್ಸ್ ದುಡ್ಡು ಕೊಡ್ತೀನಿ ಅಂತ ಹೇಳ್ತಾರಂತೆ ಅವರು. ಮುಗಿಸಿದ ಮೇಲೆ ಕೊಡ್ತಾರೆ ಅಂತ ಏನು ಗ್ಯಾರಂಟಿ? ಒಂದು ಲೆಟ್ರಲ್ಲಿ ಬರ್ದು ಕೊಡೋಕ್ಕೆ ಹೇಳಿ ಅವರಿಗೆ. ಆಯಿತು, ಮುಗಿಸಿದ ಮೇಲೆ ಕೊಡ್ತೀನಿ, ಇಂಥ ಸಂಘದಲ್ಲಿ ಇಷ್ಟಿಷ್ಟು ಲಕ್ಷ ನನ್ನ ಸಾಲ ನಿಮ್ಮ ಗ್ರೂಪ್ ಅವ್ರು ಕೊಟ್ಟಿದ್ದೀನಿ, ನೀವು ಇಷ್ಟು ಸಾವಿರ ಸೇವಿಂಗ್ಸ್ ದುಡ್ಡಿದೆ, ಮುಗಿದ ಮೇಲೆ ಕೊಡ್ತೀನಿ ಅಂತ. ಅದು ಮುಗಿಯೋದೇ ಇಲ್ಲ. ಯಾಕಂದರೆ ಇನ್ನೊಬ್ಬ ಬಂದು ಸಾಲ ಕೇಳ್ತಾನೆ, ಇನ್ನೊಬ್ಬ ಬಂದು ಸಾಲ ಕೇಳ್ತಾನೆ, ಅದು 20 ವರ್ಷ ಆದರೂ ಮುಗಿಯೋದೇ ಇಲ್ಲ. ಆಗ ನಿಮ್ಮ ಸೇವಿಂಗ್ಸ್ ದುಡ್ಡು ಏನಾಯಿತು? ಎಲ್ಲಿದೆ ಅದು ಸೇವಿಂಗ್ಸ್ ದುಡ್ಡು? ಇಷ್ಟು ದೊಡ್ಡ ಮಟ್ಟದ ಹಣದ ವ್ಯವಹಾರ ನಡೀತಾ ಇದೆ, ಯಾವುದು ED ದಾಳಿ ಆಗಲ್ಲ, ಯಾವುದು IT ದಾಳಿ ಆಗಲ್ಲ. ಏನಾಗ್ತಿದೆ ಆಗಿದ್ರೆ ಧರ್ಮಸ್ಥಳ ಸಂಘದಲ್ಲಿ? ನಾನು ತುಂಬ ಒಳ್ಳೆಯದಾಗಿದ್ದರೆ ಧರ್ಮಸ್ಥಳ ಸಂಘದಲ್ಲಿ ನಿಜಕ್ಕೂ ಕೂಡ ನಾನು ಖುಷಿ ಪಡ್ತೀನಿ. ಒಳ್ಳೆಯಾಗಿದ್ದರೆ ಒಳ್ಳೇದು ಅಂತಲೇ ತೋರಿಸುವ ನನ್ನ ಮಾತ್ರ ಬನ್ನಿ, ನೀವು ದಾಖಲೆ ಇಟ್ಕೊಂಡು ನಮ್ಮ ಹತ್ರ ಬನ್ನಿ, ನಿಮಗೆ ಒಳ್ಳೇದು ಅಂತಲೇ ತೋರಿಸ್ತೀನಿ. ಹಾಗೆ ಕೆಟ್ಟದಾಗಿದ್ದರೆ ಕೆಟ್ಟದು ಅಂತಲೇ ತೋರಿಸ್ತೀನಿ. ಆದರೆ ಒಳ್ಳೇದಾಗಿರೋರು ಕೆಟ್ಟದವರು ಆಗಿರೋರನ್ನ ಕರೆಸ್ದು ನೋಡಿ ಈ ಥರ ಎಲ್ಲ ಮಾಡೋಣ, ಒಳ್ಳೇದಾಗತ್ತೆ. ಒಂದು ಫೈನಾನ್ಸ್ ಸಂಸ್ಥೆ ಅಂದರೆ ಧರ್ಮಸ್ಥಳ ಸಂಘದ ಸಂಸ್ಥೆ ಹೆಸರನ್ನ ಹಾಳು ಮಾಡಬೇಡಿ, ಕೂತ್ಕೊಂಡು ಚರ್ಚೆ ಮಾಡಿ ಮಾತಾಡ್ಬೋದಲ್ವಾ? ಯಾಕೆ ಅವ್ರ ಮನೆ ಹತ್ರ ನುಗ್ಗಿ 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 ಈ ಮಟ್ಟಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದೀರಾ? ಕಾನೂನು ಯಾಕೆ ಧಿಕ್ಕರಿಸ್ತಾ ಇದ್ದೀರಾ? ಧರ್ಮಸ್ಥಳ ಸಂಘದಲ್ಲಿ ಇದೀವಿ ಅನ್ನೋದೇ ಒಂದು ದೊಡ್ಡ ನಿಮ್ಗೆ ಕಾನೂನು ಉಲ್ಲಂಘನೆ ಮಾಡೋದಕ್ಕೆ ಒಂದು ಅಸ್ತ್ರನ ನಿಮಗೆ? ಈ ಸಂಘದ ಹೆಸರು ಹೇಳ್ಕೊಂಡೆ ಒಂದು ಅಸ್ತ್ರನ? ಯಾರು ಯಾವ ಯಾವ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ ಹಂಗಲ್ಲಿ? ಯಾರು ಮಾಡ್ತಿರೋದು ಯಾರು? ಇದರಲ್ಲಿ ಇರುವಂಥ ದೊಡ್ಡವ್ರಿಗೆ ಯಾರು ಗೊತ್ತೇ ಆಗ್ತಾ ಇಲ್ವಾ? ಇಷ್ಟು ಯಾಕೆ ಹೆಣ್ಮಕ್ಳನ್ನ ಸುಲಿಗೆ ಮಾಡ್ತಿದ್ದಾರೆ ಅಂತ ಯಾರು ಹೇಳ್ತಾರೆ? ನಾನು ಕೆರೆಗಳು ಕಟ್ಬಿಟ್ಟಿದ್ದೀವಿ, ನಮ್ಮ ಊರಲ್ಲಿ ಬಂದು ಕೆರೆ ಕಟ್ಟಿಸ್ತೀವಿ ಅಂದಿದ್ದು. ಹೌದಪ್ಪ, ಕೆರೆ ಯಾವುದ್ರಲ್ಲಿ ಕಟ್ಟಿಸಿದ್ರಿ, ಯಾವ ಹಣದಲ್ಲಿ ಕಟ್ಟಿಸಿದ್ರಿ? ಓಕೆ ಫೈನ್, ಕೆರೆ ಕಟ್ಟಿಸಿದ್ರಿ. ಇಷ್ಟೂ ಜನಗಳು ನಿಮ್ಗೆ ಲೆಕ್ಕ ಕೇಳ್ತಾ ಇದ್ದಾರೆ, ಆ ಲೆಕ್ಕಗಳು ಯಾಕೆ ಕೊಡ್ತಾ ಇಲ್ಲ ನೀವು? ಕಟ್ಸಿ, ಇವ್ರ ದುಡ್ಡು ಹೇಳ್ತಾ ನೀವು ಅದನ್ನು ಕಟ್ಸಿರೋದು. ಇವ್ರ ದುಡ್ಡು ಕಟ್ತಾ ಇದ್ರ ಮೇಲೆ ಇವ್ರು ಲೆಕ್ಕ ಕೊಡೋ ಜವಾಬ್ದಾರಿ ನಿಮ್ಮದೇ ಇರುತ್ತೆ. ಕಟ್ಸಿ. ಎಷ್ಟೋ ಜನಕ್ಕೆ ಪೆನ್ಷನ್ ಕೊಡ್ತಾ ಇದ್ದಾರಲ್ವಾ, ಪೆನ್ಷನ್ ಯಾವ ಹಣ ಕೊಡ್ತಾ ಇದ್ದಾರೆ? ಇಷ್ಟು ಹೆಣ್ಣು ಮಕ್ಕಳನ್ನ ಹಾಳು ಮಾಡಿ, ಇಷ್ಟು ಹೆಣ್ಮಕ್ಳ ನೆಮ್ಮದಿನ ಕಿತ್ತಾಕಿ ಇನ್ಯಾರೊಬ್ರಿಗೆ ಪೆನ್ಷನ್ ಕೊಟ್ಟು ನಾವು ಕೊಟ್ಟೆ ಅಂತ ಅನ್ನೋದು ಬೇಡ. 1 ಕೋಟಿನ ಲೂಟಿ ಮಾಡಿ 10 ಲಕ್ಷ ದಾನ ಮಾಡಿಬಿಟ್ರೆ ದೊಡ್ಡ ದಾನಿಗಳಲ್ಲ. ಪ್ರತಿ ವಾರ ಕಲೆಕ್ಟ್ ಆಗೋ ದುಡ್ಡು ಏನಾಗ್ತಿದೆ? ಯಾಕಿದೆ ಸರ್ಕಾರ ಗೊತ್ತಾಗ್ತಿಲ್ಲ, ಬಟ್ ಗೊತ್ತಿದೆ, ಎಲ್ಲರೂ ಗೊತ್ತಿದೆ. ಅದಕ್ಕೆ ಮೂರು ಪಕ್ಷರು ಸುಮ್ಮನೆ ಇರುವಂಥದ್ದು. ಯಾಕಂದರೆ ಅವ್ರಿಗೆ ಗೊತ್ತು ಇದರಲ್ಲಿ ಏನೋ ಸಮಸ್ಯೆ ಆಗಿ ಗೊತ್ತು ಅವ್ರಿಗೆ. ಯಾರೋ ಹೇಳ್ತಾರೆ ಫೀಡ್ ಆಗಿರುತ್ತೆ ಅವ್ರಿಗೆ, ದುಡ್ಡೆಲ್ಲ ಹೋಗಿರುತ್ತೆ, ಯಾರೋ ನೂರಾರು ಕೋಟಿ ಕೊಟ್ಟಿರ್ತಾರೆ ಅವ್ರಿಗೆಲ್ಲ ಎಲೆಕ್ಷನ್ ಟೈಮ್ನಲ್ಲಿ, ಅದಕ್ಕೆ ಬಾಯಿ ಮುಚ್ಕೊಂಡು ಸುಮ್ಮನಿದ್ದಾರೆ ಅಂತ ಅದಕ್ಕೆ ಹೇಳ್ತಿರೋದು. ನೋಡಿ, ನೀವು 2,000 ರೂಪಾಯಿ ಇಸ್ಕೊಂಡ್ರಿ, ಗ್ಯಾರಂಟಿಗಳನ್ನು ಇಸ್ಕೊಂಡ್ರಿ, ಆದರೆ ನಿಮ್ಮ ಮರ್ಯಾದೆಗೆ ಗ್ಯಾರಂಟಿ ಬೇಕಾಗಿದೆ ಸರ್ಕಾರದಿಂದ.
ಸಿದ್ದರಾಮಯ್ಯನವರು ಯಾವುದೇ ಒಬ್ಬ ವ್ಯಕ್ತಿಗೆ ತೊಂದರೆ ಆಗ್ಬಾರ್ದು ಅಂತ ಕಾನೂನು ತಂದಿದ್ದಾರೆ. ಯಾವನು ಆ ಸಿದ್ದರಾಮಯ್ಯ, ಅವ್ನಿಗೆ ಯಾರು ಕೊಟ್ಟು ಹೇಳಿದ್ದು, ಅವ್ನು ಕೊಟ್ಟಿದ್ದ ಬಂದು ದುಡ್ಡು ತಗೋಬೇಕಾದ್ರೆ ಅವ್ನ ಮಾತು ಕೇಳಿದ್ದ, ಇದೆಲ್ಲ ಮಾತುಗಳು ಬರ್ತಾ ಇದೆ. ಹಾಗೆ ಹಳ್ಳಿಗಳಲ್ಲಿ ಯಾವುದೇ ರೀತಿಯಾದ ಈ ಫೈನಾನ್ಸ್ ಇಂದ ಮತ್ತು ಧರ್ಮಸ್ಥಳ ಸಂಘದಿಂದ ಯಾವುದೇ ಫೈನಾನ್ಸ್ ಅವ್ರು ತಗೊಳ್ಳಿ, ತುಂಬ ತೊಂದರೆ ಆಯಿತು ಅಂದರೆ ದಯವಿಟ್ಟು ಒಂದು ವಿಡಿಯೋ ಮಾಡಿ ಕಳಿಸಿ. ಹಾಗೆ ಫೈನಾನ್ಸ್ ಅವರ ವಿರುದ್ಧ ನಾನಿಲ್ಲ. ನೀವು ಫೈನಾನ್ಸ್ ಸಂಸ್ಥೆ ಶುರು ಮಾಡಿದ್ದು ಕಾನೂನು ಮುಖಾಂತರನೇ, ಕಾನೂನು ಪ್ರಕಾರವಾಗಿ. ಹಾಗೆ ವಸೂಲಿ ಮಾಡ್ಕೋಬೇಕಾಗಿದ್ದು ಕೂಡ ಕಾನೂನು ಪ್ರಕಾರವಾಗಿ. ಯಾವ ಕಾನೂನು ಪ್ರಕಾರವಾಗಿ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಹೇಳ್ತೀನಿ ನಿಮಗೆ. ಒಟ್ಟಾರೆ ಧರ್ಮಸ್ಥಳ ಸಂಘದಲ್ಲಿ ಆಗ್ತಿರುವಂಥ ಚಿತ್ರಹಿಂಸೆಯಿಂದ ಹೊರಬರಬೇಕು ಅಂತಂದರೆ ಮೋಸ ಹೋದರೆಲ್ಲ ಒಗ್ಗಟ್ಟಾಗಿ ಪ್ರಶ್ನೆ ಕೇಳಿ ನಿಮ್ಮ ಹಕ್ಕನ್ನು ನೀವು ಪಡೆದುಕೊಳ್ಳಿ, ನಿಮ್ಮ ದಾಖಲೆ ನೀವು ಇಟ್ಕೊಂಡು ಮಾಡಿ. ಇನ್ಶೂರೆನ್ಸ್ ದುಡ್ಡು ಎಲ್ಲೋಯ್ತು, ಇನ್ಶೂರೆನ್ಸ್ ಕಂಪ್ನಿಗೆ ಹೋಗಿ ವಿಚಾರಿಸ್ಕೊಳ್ಳಿ, ನಿಮ್ಮ ಆ ಬಾಂಡ್ ತೊಗೊಂಡೋಗಿ ವಿಚಾರಿಸಿ, ಇದು ಇನ್ಶೂರೆನ್ಸ್ ನಿಜ ನಡೆಯುತ್ತಾ, ಎಷ್ಟು ವರ್ಷದ, ಎಷ್ಟು ಕ್ಲೈಮ್ ಆಗುತ್ತೆ ಇದು ಅಂತ. ಯಾರೋ ಹೇಳ್ತಾ ಇದ್ರು ಬಂದು ದುಡ್ಡೆಲ್ಲ ಇನ್ಶೂರೆನ್ಸ್ಗೆ ಹಾಕೊಂಡ್ಬಿಟ್ಟಾರೆ ಸರ್, ನನ್ನ ದುಡ್ಡೇ ಇಲ್ಲ ಅಂತ. ಈ ಥರದ ನೂರಾರು ಉದಾಹರಣೆಗಳಿವೆ, ನೂರಾರು, ಒಂದ ಎರಡ. ಆಮೇಲೆ ನೀವೆಲ್ಲ ಟೀಮ್ ಕಟ್ಕೊಂಡು ಬಂದರೆ ನಿಮ್ಮ ಜೊತೆ ಒಬ್ಬರ ಲಾಯರ್ಗಳು ಕರ್ಕೊಂಡು ಬನ್ನಿ, ನಮ್ಮೊಟ್ಟಿಗಿರೋ ಲಾಯರ್ನ ನಾವು ಕರ್ಕೊಂಡು ಬರ್ತೀವಿ. ಮೋಸ ಹೋದವರು ಬರ್ತಾರೆ, ತುಂಬ ಒಳ್ಳೇದಾಗಿರೋರು ಕೂಡ ಬನ್ನಿ, ಒಂದು ಹೆಲ್ದಿಯಾಗಿ ಡಿಸ್ಕಸ್ ಮಾಡಿಬಿಡೋಣ. ಯಾರು ಮೋಸ ಆಗಿದೆ, ಯಾರು ಮೋಸ ಆಗಿಲ್ಲ, ಮೋಸ ಹೋದವರು ನಿಜವಾಗ್ಲೂ ಮೋಸ ಹೋಗಿದೆ ಅಂತ ಸುಳ್ಳು ಹೇಳ್ತಿದ್ದಾರೆ ಅಂತ ಕ್ಲಾರಿಟಿ ಕೊಟ್ಬಿಡೋಣ ಅಲ್ಲಿಗೆ, ಕಾನೂನು ಮುಖಾಂತರನೇ ಕ್ಲಾರಿಟಿ ಕೊಟ್ಬಿಡೋಣ. ಹೌದಾ? ನಾನು ಅವಾಗಲೇ ಹೇಳ್ದಕ್ಕೆ ನಿಮ್ಮ ಕಡೆ ಲಾಯರ್ಗಳು ನೀವು ಕರ್ಕೊಂಡು ಬನ್ನಿ, ನಮ್ಮ ಕಡೆ ಲಾಯರ್ಗಳನ್ನು ಕೂಡ ನಾವು ಕರ್ಕೊಂಡ್ಬರ್ತೀವಿ, ಕೂತ್ಕೊಳ್ಳೋಣ. ಮೋಸ ಹೋದವರು, ಮೋಸ ಆಗಿರೋರು, ತುಂಬ ಒಳ್ಳೇದಾಗಿದೆ ಅಂದವರು, ಒಳ್ಳೇದು ಆಗಿಲ್ಲ ಅನ್ನೋರು ಎಲ್ಲರೂ ಕೂಡ ಬನ್ನಿ, ಒಂದು ಹೆಲ್ದಿಯಾಗಿ ಡಿಸ್ಕಸ್ ಮಾಡೋಣ, ಒಂದು ಒಳ್ಳೆ ಸೆಕ್ಯೂರಿಟಿಯಾಗಿ. ಪೊಲೀಸರು ಕೂಡ ಇರಲಿ, ಒಂದಷ್ಟು ಜನಗಳು ಟೀಮು ಕೂಡ ಇರಲಿ, ನೀವೇ ಅರೇಂಜ್ ಮಾಡಿ ಫಿಕ್ಸ್. ಓಕೆ, ಪೊಲೀಸವರು ಲಾಯರ್ಗಳ ಜೊತೆನೇ ನಾವು ಬರ್ತೀವಿ. ಸುಮ್ಮನೆ ನಾವು ಮತ್ತೆ ಇದೇ ಸುದ್ದಿಗಳು ಮಾಡ್ತಾ ಇರೋದು ಒಂಥರ ಟಾರ್ಗೆಟ್ ಅಂತ ಅನ್ಸ್ಬಿಡುತ್ತೆ ಅವ್ರಿಗೆ. ಬಟ್ ಇದು ಟಾರ್ಗೆಟ್ ಎಲ್ಲ ಪ್ರತಿದಿನ ಹೆಣ್ಣು ಮಕ್ಕಳು ಹಳ್ಳಿಗಳೆಲ್ಲ ಸಾಯ್ತಾ ಇದ್ದಾರಲ್ಲ, ಅದ್ರ ವಿರುದ್ಧ ನಾನು ಹೋರಾಟ ಮಾಡ್ತೀನಿ, ಸಂಘದ ವಿರುದ್ಧ ಅಲ್ವೇ ಇಲ್ಲ, ಅದೇ ಸಂಘದಲ್ಲಿರುವಂಥ ಅನ್ಯಾಯದ ವಿರುದ್ಧ ಮಾತ್ರ ಅಷ್ಟೇ. ಫೈನ್, ರೈಟ್ ನ್ಯೂಸಲ್ಲಿ ನಾನು ಶ್ರೀ, ನಮಸ್ತೆ.